ಇವತ್ತು ಹೆಸರುಬೇಳೆ ಪಪ್ಪು ಮಾಡಕ್ಕೆ ಹೊಂಟಿದ್ದೀನಿ. ಅದಕ್ಕೆ ಏನೇನು ಸಾಮಗ್ರಿ ಬೇಕಂತ ನೋಡೋಣ ಬನ್ನಿ. ಒಂದು ಲೋಟ ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾದ ಸಾಮಗ್ರಿ ಎಲ್ಲ ಈರುಳ್ಳಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕು ಅಷ್ಟು ತೊಗೋಬೋದು. ನಾವು ಖಾರ ಕಡಿಮೆ ತಿಂತಾಯಿದ್ದೇವೆ, ಸ್ವಲ್ಪ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹುಣಸೆಹಣ್ಣು, ಒಂದೆರಡು ಟೊಮೆಟೊ ಹಾಕಿ ತೊಗೊಂಡಿದ್ದೀನಿ. ಈಗ ಹೆಸರುಬೇಳೆ ಹುರ್ಕೋಬೇಕು. ಅದೇ ಚೆನ್ನಾಗಿ ಕಲರ್ ಚೇಂಜ್ ಆಗೋ ತನಕ ಹುರಿಬೇಕಿದು. ಹಂಗೆ ಬಿಟ್ಟರೆ ಒತ್ತಿ ಹೋಗೋ ಚಾನ್ಸಸ್ ಇರ್ತೈತಿ. ಕೈ ಆಡ್ತಾನೆ ಇರಬೇಕು. ನೋಡ್ತಾ ಇರ್ಬೋದು, ಇಷ್ಟ ಆಗೋ ತನಕ ಹುರಿಬೇಕಿದು. ಫುಲ್ ಕೆಂಪಗಾಗಬೇಕು. ಇಲ್ಲಾಂದ್ರೆ ಹಂಗೆ ಸಾಂಬಾರು ನಾವು ಸೊ ಪಪ್ಪು ಮಾಡಿದರೆ ಅದು ಅಂಟಂಟು ಬಂದುಬಿಡ್ತಾಯಿದೆ. ಚೆನ್ನಾಗಿ ಹುರಿದ್ರೆ ಟೇಸ್ಟ್ ಚೆನ್ನಾಗಿರ್ತದೆ. ಇದು ಈಗ ಆಗಿದೆ. ನಾನು ಸ್ವಲ್ಪ ನಾನು ಕ್ಲೀನ್ ಮಾಡ್ಕೊತೀನಿ. ಹುರಿದ ಮೇಲೆ ಆದ್ರೂ ಕೂಡ ನಾನು ಕ್ಲೀನ್ ಮಾಡ್ತೀನಿ, ಅದು ಅಭ್ಯಾಸ ನನಗೆ. ತೊಳೆದಿದ್ದೀನಿ. ಎರಡರಿಂದ ಮೂರು ಲೋಟ ನೀರು ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟು ಬೇಕಾಗ್ತೈತೆ ನೀರು, ನಾವು ಕ್ವಾ ಎಷ್ಟು ಕ್ವಾಲಿಟಿ ಮಾಡ್ತೀವಿ ಅಷ್ಟು. ಈಗ ಏನೇನು ಬೇಕಂದ್ರೆ ನೋಡಿ, ಹಸ್ ಇದು ಈರುಳ್ಳಿ ಹಾಕ್ತಾಯಿದ್ದೀನಿ, ಟೊಮೆಟೊ ಹಾಕ್ತಾಯಿದ್ದೀನಿ, ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ, ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಒಂದಿಷ್ಟಾದ್ರೆ ಸಾಕು, ಕಲರ್ ಜಾಸ್ತಿ ಆಗ್ಬಿಡ್ತದೆ ಅದು. ಹ್ಞೂ ಸ್ವಲ್ಪ ಜೀರಿಗೆ ಜೀರಿಗೆ ಹಾಕ್ಯಾರ ಯಾವುದನ್ನು ಪಪ್ಪು ಇದು ಸ ಪಪ್ಪು ಮಾಡಿದಾಗ ಅವಾಗೆಲ್ಲ ಟೇಸ್ಟ್ ಚೆನ್ನಾಗಿರ್ತದೆ. ಈಗ ಎಲ್ಲ ಮಿಕ್ಸ್ ಮಾಡಿ ಇನ್ನು ಸ್ವಲ್ಪ ನೀರು ಬೇಕಾಗ್ತೈತಿ, ನೀರು ಹಾಕ್ತೀನಿ. ಈಗ ಎಲ್ಲ ನೀರು ಹಾಕಿ ಎಲ್ಲ ಸಾಮಗ್ರಿಗಳೆಲ್ಲ ಹಾಕಿದ್ದೀವಲ್ಲ, ಈಗ ಮೂರರಿಂದ ನಾಲ್ಕು ವಿಜಲು ನಾನು ಕುಗ್ಸ್ಕೊಂತ ಇದ್ದೀನಿ. ಈಗ ನೋಡು, ಕ್ಲೋಸ್ ಮಾಡ್ತಾಯಿದ್ದೀನಿ. ಮೂರಿಂದ ನಾಲ್ಕು ವಿಜಲು. ಈಗ ನಾಲ್ಕು ವಿಜಲ್ ಆಗಿದೆ. ಇದು ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಮಸಿತೀನಿ ಇದನ್ನ, ನೀರು ತೆಗೆದು ಇದ್ದೀನಿ. ಈ ಥರ ಮಸಿತೀನಿ ನಾನು. ಒಬ್ಬೊಬ್ರು ಮಿಕ್ಸಿಗೆ ಹಾಕ್ತಾರೆ, ನಾನು ಮಿಕ್ಸಿಗೆ ಹಾಕಲ್ಲ.
ರೊಟ್ಟಿಗೆ ಆಗಿರ್ಬೋದು, ಚಪಾತಿಗೆ ಆಗಿರ್ಬೋದು, ಮುದ್ದಿಗೆ ಆಗಿರ್ಬೋದು, ಚೆನ್ನಾಗಿರ್ತೈತಿ ಇದು ಕೂಡ. ನಾನು ಯಾವ ಐಟಮ್ ಮಾಡಿದ್ರು ಕೂಡ ಮಸಾಲೆಗಳೇ ಇಲ್ಲ, ಹಂಗೆ ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು ಇವು ಅಡುಗೆಗಳು. ಯಾರು ಬರ್ಲಾರ್ದವ್ರು ಕೂಡ ಮಾಡ್ಬೋದು. ಟೇಸ್ಟಾಗಿ ಇರ್ತವೆ, ರುಚಿಯಾಗಿ ಇರ್ತವೆ. ಮಸಾಲೆ ಐಟಮ್ ಮಾತ್ರ ನಾವು ಜಾಸ್ತಿ ತಿನ್ನಲ್ಲ, ಅದಕ್ಕೋಸ್ಕರ ಇವು ನಾನು ಮಸಾಲೆ ಇಲ್ದಂಗೆ ಐಟಮ್ಗಳು ಜಾಸ್ತಿ ತೋರಿಸ್ತಾ ಇದ್ದೀನಿ. ನೋಡ್ಕೇರಿ, ನೀವು ಮನೆಗೆ ಮಾಡ್ಕೊಂಡು ತಿಂದು ಟೇಸ್ಟ್ ಹೇಗಿದೆ ಅಂತ ಹೇಳ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ನೋಡಿ, ಇದಾಗಿದೆ ಈಗ. ಈಗ ಇಷ್ಟು ನೈಸಾಗಿ ನಾನು ಮಸ್ತಿದ್ದೀನಿ. ಸ ನೀರು ಹಾಕ್ತಾಯಿದ್ದೀನಿ ಇದರಲ್ಲಿ. ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇಟ್ಕೊತಾ ಇದ್ದೀನಿ, ಸ್ವಲ್ಪ ಕಾಯಿ ಬಿಸಿ ಆಗಲಿ. ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಈ ಸಮಯದಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ, ಆರೋಗ್ಯಕ್ಕೆ ಒಳ್ಳೇದು, ಗ್ಯಾಸ್ಟ್ರಿಕ್ ಎಲ್ಲ ಬರಲ್ಲ. ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕೆಂಪಗಾಗಬೇಕು. ಮೇಲೆ ಬಂದ್ಬಿಡ್ತೈತೆ ಅಂತ ನಾನು ಮುಚ್ಚಿ ಹಾಕ್ತಾಯಿದ್ದೀನಿ ನೋಡಿ. ನೋಡಿ, ಸಾಂಬಾರಾಗಿದೆ. ಒಂದು ಪಾತ್ರೆಯಲ್ಲಿ ಹಾಕಿ ತೋರಿಸ್ತೀನಿ ನಿಮಗೆ. ಹೆಸರು ಬೇಳೆ ಪಪ್ಪು ರೆಡಿಯಾಗಿದೆ. ಮುದ್ದಿಗೆ ಆಗಿರ್ಬೋದು, ಚಪಾತಿಗೆ ಆಗಿರ್ಬೋದು, ಅನ್ನಕ್ಕಾಗಿರ್ಬೋದು. ಅನ್ನಕ್ಕಂತೂ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗಿ ಟೇಸ್ಟ್ ಚೆನ್ನಾಗಿರ್ತದೆ. ನೀವು ಒಂದ್ಸಲ ಮಾಡ್ಕೇರಿ ಮನೇಲಿ, ಟೇಸ್ಟ್ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ.